ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. Killar Karnataka ಚಾನೆಲ್ಗೆ ಸ್ವಾಗತ. ನಾನು ಸುನೀಲ್. ಇವತ್ತು ಐಗಳಿ ಜಾತ್ರೆಯಲ್ಲಿ ನಿಂತಿರ್ತಕ್ಕಂಥ ಸಂಪೂರ್ಣ ಈ ವ್ಯಾಪಾರ ಅಥವಾ ಆಗಲಿ ಮತ್ತು ಈ ಬೀಜದ ಊರುಗಳು, ಅದರ ಬಗ್ಗೆ ಸಂಪೂರ್ಣ ವಿಡಿಯೋನ ನಾನು ನಿಮ್ಗೆ ತೋರಿಸ್ತೀನಿ. ನೋಡೋಣ, ರೈತರು ಎಲ್ಲಿಂದ ಬಂದಿದ್ದಾರೆ. ಐಗಳಿ ಜಾತ್ರೆ ನಾಳೆ ನಾಳೆ ಹೊಡಿಯತ್ತೆ ಅನ್ಸುತ್ತೆ ಬಹುಶಃ. ಕೇಳೋಣ.
ಹಾ.
ಅದ ಯಾವೂರು?
ಏ, ಅವ್ ಮಾಲಕ್ ಬರ್ಲಿಕಪ್ಪ. ಏ, ನನಗೆ ಮಾತಾಡ ಮಾತಾಡ.
ಯಾವ ಊರು ನಿಮ್ದು?
ಐಗಳಿ.
ಐಗಳಿ. ಮಾರಕ್ ಬಂದಿದ್ರಾ ಅಥವಾ ತಗೊಳಕ್ ಬಂದಿದ್ರಾ?
ಮಾರಕ್ ಬಂದ್.
ಮಾರಕ್ ಬಂದಿದ್. ಏನೇನ್ ತಂದಿದ್ರಿ?
ಹಾ, ಹೋರಿ ಆಕಳ ತಂದಿದ್ದೆವು.
ಎಷ್ಟು ಮಾರಿವಿ ಈಗ ಅದ್ರಲ್ಲಿ?
ಹೋರಿ ಮಾರೈತಿ.
ಹೋರಿ ಮಾರಿದೆ.
ಆಕಳ ಉಳದತ್ತ.
ಆಕಳ ಉಳಿದಿದ್ರಿ. ಹೇಗ ಹೋರಿ ವ್ಯಾಪಾರ ಚಲೋ ಆಯ್ತಾ?
ಹಾ, ಚಲೋ ಆತ.
ದರ ಹೇಗಿದೆ? ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ?
ಏ, ಜಾತ್ರೆ ಚಲೋ ಇದ್ದಾರ.
ಚಲೋ ಇದೆ ದರ.
ಹಾ.
ತುಟ್ಟಿಲೆ ಮಾರ್ತಾ ಇವೆ ದನ?
ತೊಟ್ಟಿಲೆ ಮಾರ್ತಾವ.
ದನ ಕುಡಿದ್ಯಾ?
ಹಾ, ಫುಲ್ ಕೊಡೈತಿ.
ಎಷ್ಟು ದಿನ ಆಯ್ತು ನೀವು ಬಂದು?
ಹಾ, ಬಂದ್ ನಾವು 4 ದಿವಸ ಆತು.
4 ದಿವಸ ಆಯ್ತು.
ಹಾ.
ಇದು ಹೊಡಿಯತ್ತೆ ಯಾವಾಗ?
ಹೊಡಿದ ಇನ್ನು 2 ದಿವಸ ಹೊಡಿ.
ಇನ್ನು 2 ದಿವಸದಲ್ಲಿ. ಪ್ರದರ್ಶನ ಯಾವಾಗ ಆಗುತ್ತೆ ಇಲ್ಲಿ? ಆಗತ್ತೆ.
ಹಾ.
ಅದ ನಿಮ್ದೇ ಊರು?
ಬಾಡಿಗೆ.
ಯಾವ ಊರು?
ಬಾಡಿಗೆ ಬಾಡಿಗೆ.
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 ನೀವ್ ಎಷ್ಟು ದಿನ ಬಂದಿದ್ರಿ?
ನಾವು ಬಂದ್ 4 ದಿನ ಆತ್ರಿ.
ನಾಲ್ಕು. ನೀವೇನೇನ್ ತಂದಿದ್ರಿ ಅಜ್ಜ?
ನಾವು ತಗೊಳಕ್ ಬಂದಿದ್ದೀವ್ರಿ.
ತಗೊಳಕ್ ಬಂದಿದ್ರಿ. ತಗೊಂಡ್ರಾ?
ತಗೊಂಡಿದ್ದೀವಿ.
ಏನೇನ್ ತಗೊಂಡಿದ್ರಿ?
ಎರಡ್ ನಾಲ್ಕು ತಗೊಂಡಿದ್ದೀವ್ರಿ.
ಹಾ?
ನಾಲ್ಕು ನಾಲ್ಕು.
ನಾಲ್ಕು ಹೋರಿ ತಗೊಂಡಿದ್ದೀರಿ.
ಹ್ಮ್.
ವ್ಯಾಪಾರ ಹೇಗಾಗ್ತಾ ಇದೆ?
ಚಲೋ ಐತಿ ಒಳ್ಳೆ.
ಚಲೋ ಆಗ್ತಿದೆ. ತಗೊಳ್ಳೋರ್ಗೆ ಒಳ್ಳೇದಾ, ಕೊಡೋರ್ಗೆ ಒಳ್ಳೇದಾ?
ಎಲ್ಲ ಚಲೋ ಐತಿ.
ಚಲೋ ಇದೆ.
ಕೊಡೋರಿಗೆ ಒಳ್ಳೇದೈತಿ.
ಕೊಡೋರ್ಗೆ ಒಳ್ಳೇದಿದೆ. ತುಟ್ಟಿ ಇದೆ ದನ. ನೋಡ್ತಿರ್ಬೋದು ನೀವು, ದರ ತುಂಬಾ ತುಟ್ಟಿಯಾಗಿದೆ ಅಂತ ಇಲ್ಲಿ. ನೋಡ್ತಿರ್ಬೋದು, ಇಲ್ಲಿ ಎತ್ತನ್ನ ಬಿಟ್ಟು ನೋಡ್ತಿದ್ದಾರೆ. ಅಣ್ಣ, ಯಾವೂರು?
ನಮ್ದು ಮೂಡ್ಲಿ.
ಮೂಡ್ಲಿಗಿ. ವ್ಯಾಪಾರಿನ ರೈತರ?
ನಾವು ವ್ಯಾಪಾರ.
ವ್ಯಾಪಾರಿಗರು. ಎಷ್ಟು ತಂದಿದ್ರಿ?
ಒಂದು ಮೂರು.
ಎಷ್ಟು? ನಾಲ್ಕಿದ್ವು.
ಹಾ, ಆರಿದ್ದು.
ಹಾ.
ಎರಡು ಮಾರಿ.
ಎರಡು ಮಾರಿದಾರೆ. ಇನ್ನು ಎಷ್ಟಿವೆ?
ಇನ್ನ ಒಂದು ನಾಲ್ಕು.
ನಾಲ್ಕಿವೆ. ಹೇಗಿದೆ ದರ?
ದರ ಭಾಳ ಬಿಗು ಐತಿ.
ಬಾಳ ಬಿಗು ಇದೆ, ವರ್ಷಕ್ಕಿಂತ ಬಿಗು.
ಹಾ, ಈ ವರ್ಷ ಭಾಳ.
ನೀವು ಎಷ್ಟು ದಿನ ಆಯ್ತು ಬಂದು?
ಈಗ ಬಂದು ಒಂದು 3 ದಿನ.
3 ದಿನ ಆಯ್ತು.
ನೋಡ್ತಿರ್ಬೋದು, ಪ್ರತಿಯೊಬ್ಬ ರೈತರನ್ನ ಕೇಳಿದ್ರು ಕೂಡ ಎಲ್ರು ಹಾಗೆ ಹೇಳ್ತಿದ್ದಾರೆ. ದರ ತುಂಬಾ ಬಿಗುವಿದೆ ಅಂತೆ. ಇಲ್ಲಿ ಯಾರು ಕೊಡೋಕ್ ಯಾರು ಬಂದಿದ್ದಾರೆ ಅವ್ರಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಿದ್ದಾರೆ. ನೋಡ್ತಿರ್ಬೋದು, ಇದು ತೆಲಸಂಗ ರಾಜ, ಮತ್ತೆ ಇದು ಕಕ್ಮರಿದ್ ಬೀಜದೂರಿ. ನೋಡ್ತಿರ್ಬೋದು ನೀವು.